hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ನಿನ್ನಿಂದ ಜಗತ್ತನ್ನು ಬದಲಿಸಲು ಸಾಧ್ಯವಿಲ್ಲ, ನಿನ್ನನ್ನು ಮಾತ್ರ ನೀನು ಬದಲಾಯಿಸಿಕೊಳ್ಳಬಲ್ಲೆ. ಆದರೆ ನೀನು ಬದಲಾಗುತ್ತಿದ್ದಂತೆ ಜಗತ್ತೇ ಬದಲಾಗುತ್ತದೆ. ನೀನು ಬದಲಾಗುತ್ತಿದ್ದಂತೆ ನಿನ್ನ ಪಾಲಿಗೆ ಜಗತ್ತೇ ಬದಲಾಗುತ್ತದೆ. ನೀನು ಬದಲಾಗುತ್ತಿದ್ದಂತೆ ನಿನ್ನ ಜಗತ್ತು ಅದು ಖಂಡಿತವಾಗಿಯೂ ಬದಲಾಗುತ್ತದೆ. ಈ ಒಂದು ವಿಷಯದ ಕುರಿತು ಕಳೆದ ಎರಡು ಶ್ರೀ ಸಂದೇಶಗಳಲ್ಲಿಯೂ ಕೂಡ ಕೆಲವಾರು ಮಾತುಗಳನ್ನು ಹೇಳಿದ್ದು, ಇನ್ನೊಂದೆರಡು ಮಾತುಗಳನ್ನು ಈ ದಿನ ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇವೆ. ಎರಡು ಕಗ್ಗದ ಪದ್ಯಗಳು ನಮಗೆ ಈ ಸಮಯದಲ್ಲಿ ನೆನಪಾಗ್ತಾ ಇದ್ದಾವೆ. ಒಂದು ತುಂಬ ಪ್ರಸಿದ್ಧವಾಗಿರುವಂಥದ್ದು, ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಉದ್ಧರಿಸುವೇನೋ ಜಗವನೆನ್ನುತಿಹ ಸಖನೆ, ನಿನ್ನುದ್ಧಾರವೆಷ್ಟಾಯ್ತೋ ಮಂಕುತಿಮ್ಮ. ನಿಮಗೆ ಈ ಥರದ ವ್ಯಕ್ತಿತ್ವಗಳು ಬಹಳ ಸುಲಭವಾಗಿ ಕಣ್ಣಿಗೆ ಬೀಳ್ತವೆ. ಕಣ್ಣು ಬಿಟ್ಟರೆ ಅಂಥವರೇ ಕಾಣೋದು ಅಂತ. ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ. ಇವತ್ತಿನ ಕಾಲದಲ್ಲಿ ಪ್ರಸಿದ್ಧನಾಗುವುದಕ್ಕೆ ಬಹಳ ಸುಲಭವಾದ ದಾರಿ ಯಾವುದು ಅಂದರೆ ಗದ್ದಲ ಮಾಡೋದು ಅಂತ. ನೀವು ಕೇಳ್ತಾ ಇರ್ತೀರಿ, ಈಗ ಸದನದಲ್ಲಿ ಗದ್ದಲ, ಸಂಸತ್ತಿನಲ್ಲಿ ಗದ್ದಲ, ಅಥವಾ ಯಾವುದೋ ಒಂದು ಪ್ರತಿಭಟನೆ ಇರ್ಬೋದು, ಯಾವುದೋ ಒಂದು ಹೋರಾಟ ಇರ್ಬೋದು. ಈ ಪ್ರತಿಭಟನೆ ಹೋರಾಟಗಳು ಒಂದು ಕಾಲದಲ್ಲಿ ಒಂದು ಒಂದು ಉದ್ದೇಶಕ್ಕೋಸ್ಕರವಾಗಿ, ಒಂದು ಮಹತ್ಕಾರ್ಯದ ಸಾಧನೆಗೋಸ್ಕರವಾಗಿ ಇರ್ತಾ ಇದ್ವು. ಇವತ್ತು ಹಾಗಲ್ಲ. ಆ ಒಂದು ವ್ಯಕ್ತಿ ಅವನು ಜನನಾಯಕನಾಗಬೇಕು ಅಂದ್ರೆ, ರಾಜಕೀಯವಾಗಿ ಮುಂದೆ ಬರಬೇಕು ಅಂದ್ರೆ ಇದನ್ನು ಮಾಡು ಅಂತ ಯಾವುದಾದ್ರೂ ವಿಷಯ ಇಟ್ಕೊಂಡು ಪ್ರತಿಭಟನೆ ಮಾಡು, ಹೋರಾಟ ಮಾಡು, ಗದ್ದಲವ ಮಾಡು, ಇದೆಲ್ಲ ಮಾಡ್ತಾ ಇರ್ತಾರೆ ಅವರು. ಎದ್ದೆದ್ದು ಬೀಳುತ್ತೆ, ನಿಲ್ತಾ ಇರ್ತಾರೆ, ಬೀಳ್ತಾ ಇರ್ತಾರೆ, ನಿಲ್ತಾ ಇರ್ತಾರೆ, ಗೆಲ್ತಾ ಇರ್ತಾರೆ, ಆಗ್ತಾ ಇರ್ತದೆ ಅದು. ಗುದ್ದಾಡಿ ಸೋಲುತ್ತಿಹೆ, ಬದುಕಿಡೀ ಗುದ್ದಾಟವೇ. ಗದ್ದಲವು ತುಂಬಿ ಪ್ರಸಿದ್ಧನಾಗುತ್ತಿಹೆ, ಉದ್ಧರಿಸುವೇನು ಜಗವನು ಎನ್ನುತ್ತಿಹ ಸಖನೆ. ಜಗತ್ತನ್ನೇ ಉದ್ಧಾರ ಮಾಡ್ತಾನೆ ಅಂತ ಭಾಷಣ ಮಾಡ್ತಾ ಇರ್ತಾರೆ. ಅವರಲ್ಲಿ ಕೇಳಬೇಕಾದ ಪ್ರಶ್ನೆ, ನಿನ್ನುದ್ಧಾರವೆಷ್ಟಾಯ್ತು, ನಿನ್ನ ಆತ್ಮೋದ್ಧಾರ ಎಷ್ಟಾಯ್ತು ಅಂತ. ಅವರನ್ನು ಕೇಳಿದ್ರೆ ಅವರು ಈ ಉತ್ತರ ಕೊಡ್ಬೋದು, ನನ್ನ ಉದ್ಧಾರಕ್ಕಾಗಿ ಎಷ್ಟೆಲ್ಲ ಮಾಡ್ಕೋತಾ ಇರುವಂಥದ್ದು ಅಂತ.
ಇವತ್ತಿನ ರಾಜಕಾರಣಿಗಳು, ಜನನಾಯಕರು ಹೇಳೋದು ಲೋಕ ಕಲ್ಯಾಣ ಅಂತ, ಆದರೆ ಅವರು ಉದ್ಧಾರವನ್ನೇ ಮಾಡ್ಕೋತಾ ಇರ್ತಾರೆ ಯಾವಾಗಲೂ. ಅದಲ್ಲ, ಆತ್ಮೋದ್ಧಾರ ಎಷ್ಟಾಯ್ತು ನಿನ್ನದು? ಅದಿಲ್ಲದಿದ್ದರೆ ಇನ್ನೊಬ್ಬರಿಗೆ ಉಪದೇಶಿಸುವಂತ ಯಾವ ಹಕ್ಕು ನಿನಗಿಲ್ಲ. ಇದೊಂದು ಕಗ್ಗ. ಇನ್ನೊಂದು ಕಗ್ಗ, ತಿದ್ದಿಕೊಳ್ಳೋ ನಿನ್ನ ನೀ ಜಗವ ತಿದ್ದುವುದಿರಲಿ. ತಿದ್ದಿಕೊಳ್ಳೋ ನಿನ್ನ ನೀ ಜಗವ ತಿದ್ದುವುದಿರಲಿ. ಜಗತ್ತನ್ನು ತಿದ್ದೋದು ಆಮೇಲೆ, ಅದು ಯಾರಾದ್ರೂ ಮಾಡ್ತಾರೆ ಬಿಡು, ನೀನು ಮಾಡದೇ ಇದ್ರು ಕೂಡ. ಆದರೆ ನಿನ್ನಂತಿದ್ದಕ್ಕೆ ಯಾರು ಬರ್ತಾರೆ? ನೀನೇ ಆಗ್ಬೇಕು ಅಂತ. ಹಾಗಾಗಿ ತಿದ್ದಿಕೊಳ್ಳೋ ನಿನ್ನ ನೀ ಜಗವ ತಿದ್ದುವುದಿರಲಿ. ಎರಡು ಕಗ್ಗಗಳು. ತಿದ್ದಿಕೆಗಮಂದು ಮಿತಿಯುಂಟು ಮರೆಯದಿರು, ಉದ್ದನೀಂ ಬೆರಳಿನತು ಬೆಳೆದೀಯೇ ಸಾಮಿಂದೆ ಸ್ಪರ್ಧೆಯೇ ತ್ರಿವಿಕ್ರಮಗೆ ಅಂತ. ಬೆಳೆದು ಬೆಳೆದು ಎಷ್ಟು ಬೆಳೆದೆವು ನಾವು, ಮಿತಿ ಇದೆ ಅದಕ್ಕೆ, ನಾವು ಬೆಳೆಯೋದಕ್ಕೆ. ತ್ರಿವಿಕ್ರಮನಿಗೆ ಸ್ಪರ್ಧೆ ಕೊಡೋಕೆ ಸಾಧ್ಯವ ನಾವೇನು? ಒಂದಿಷ್ಟು ಉದ್ದ ಬೆಳೆದೆವು, ಬೆಳೆದು ಬೆಳೆದು, ಆದ್ರೆ ಅಷ್ಟು ಬೆಳೆಯದೆ ಆಯುಸ್ಸು ಮುಗಿಸಿದ್ರೆ, ಅಷ್ಟು ಪರಿಷ್ಕರಿಸಿಕೊಳ್ಳದೆ ತಿದ್ದುಕೊಳ್ಳದೆ ಜೀವನ ಮುಗಿಸಿದ್ರೆ ಉಪಯೋಗ ಏನು? ಹಾಗಾಗಿ ತಿದ್ದಿಕೊಳ್ಳೋ ನಿನ್ನ ನೀ ಜಗವ ತಿದ್ದುವುದಿರಲಿ. ಎರಡು ಕಗ್ಗಗಳು. ನಾವು ಹಿಡಿದ ಒಂದು ಮಾತನ್ನು ನೆನಪು ಮಾಡ್ಕೊಳ್ತಾನೆ ಈ ಸಂದರ್ಭದಲ್ಲಿ. ಒಂದು, ಈ ಚಕ್ರ ನಮ್ಮ ಮನಸ್ಸಲ್ಲಿ ಇರಬೇಕು ಅಂತ. ಸಾಧನೆ, ಶೋಧನೆ, ಬೋಧನೆಗಳ ಚಕ್ರ. ಮೊದಲು ಸಾಧನೆ ಮಾಡಬೇಕು, ಸಾಧನೆಯ ಫಲವಾಗಿ ಸತ್ಯದ ಶೋಧನೆ ಮಾಡಬೇಕು, ಆಮೇಲೆ ಬೋಧನೆ ಮಾಡಬೇಕು. ಮೊದಲೇ ಬೋಧನೆ ಮಾಡೋಕೆ ಶುರು ಮಾಡೋದಲ್ಲ, ಮೊದಲು ಸಾಧನೆ ಅಂದ್ರೆ ಯಾವುದಾದ್ರೂ ವಿಷಯದಲ್ಲಿ ಬಹಳವಾದ ಪ್ರಯತ್ನ, ಅದೇ ಸಾಧನೆ, ನಿರಂತರವಾದ ಪ್ರಯತ್ನ. ಆ ಪ್ರಯತ್ನದ ಫಲವಾಗಿ ಯಾವ್ದಾದ್ರು ಒಂದು ಸತ್ಯವನ್ನು, ತತ್ವವನ್ನು ಕಂಡುಕೊಳ್ಳುವಂಥದ್ದು, ಆಮೇಲೆ ಬೋಧನೆಗೆ ಪ್ರಾರಂಭ ಮಾಡುವಂಥದ್ದು. ಈಗ ಏನಾಗಿದೆ ಅಂದ್ರೆ, ಮೊದಲು ಬೋಧನೆ, ಹಾಗಾದ್ರೆ ಆಮೇಲೆ ಸಾಧನೆ ಶೋಧನೆ ಮಾಡೋಕ್ಕಿದೆಯಾ ಅಂದ್ರೆ ಇಲ್ಲ, ಇಲ್ವೇ ಇಲ್ಲ. ಈ ಒಂದೇ ಐಟಮ್, ಮೂರರಲ್ಲಿ ಒಂದೇ ಕಾರ್ಯಕ್ರಮ, ಬೋಧನೆ ಮಾತ್ರ ಅಂತ ಇಲ್ಲ ಅಂತ ಸಾಧನೆ ಮಾಡೋದು. ಅದೇನು ಅಂದ್ರೆ ತಿದ್ದಿಕೊಳ್ಳೋ ನಿನ್ನ ನೀ, ನಮ್ಮನ್ನು ನಾವು ತಿದ್ದಿಕೊಳ್ಳುವಂಥದ್ದು ಅಂತ. ಹಾಗಾಗಿ ಅದು ತುಂಬಾ ಅಗತ್ಯವಾಗಿರ್ತಕ್ಕಂಥದ್ದು. ಇದು ಒಂದು ಗಾದೆ ಚಿಕ್ಕ ವಯಸ್ಸಲ್ಲಿ ನಾವು ಕೇಳ್ತಾ ಇದ್ವು, ಒಂದು ನೆನಪಾಗ್ತದೆ ಈ ಸಂದರ್ಭದಲ್ಲಿ ನಮಗೆ. ತನ್ನ ಎಲೆಯಲ್ಲಿನ ಹಂದಿ ಕಾಣಿಸಲಿಲ್ಲ, ಪಕ್ಕದವನ ಎಲೆಯ ನೊಣ ಕಾಣಿಸ್ತಾ ಇತ್ತು ಅಂತ. ಊಟಕ್ಕೆ ಕೂತ್ಕೊಂಡಿದ್ದಾರೆ ಸಾಲಾಗಿ, ಪಕ್ಕದವನ ಎಲೆಯಲ್ಲಿ ನೊಣ ಬಿದ್ದಿದೆ ಒಂದು, ಅದು ಬಿದ್ದಿರೋದು ಹೌದು, ನೊಣ ಇದೆ ಅಲ್ಲಿ. ಆ ನೊಣದ ಬಗ್ಗೆ ಎಲ್ಲರ ಗಮನ ಸೆಳೀತಾ ಇದ್ದಾನ ಅವನು. ನೊಣ ಬಿದ್ದು ಬಿಟ್ಟಿದೆ ನಿನ್ನ ಬಾಳೆ ಎಲೆಯಲ್ಲಿ, ಊಟದ ಎಲೆಯಲ್ಲಿ ಅಂತ ಅವನಿಗೂ ಗೊತ್ತಾಗುವ ಹಾಗೆ, ಎಲ್ರಿಗೂ ಗೊತ್ತಾಗುವ ಹಾಗೆ. ಕೆಲವು ಜನರಿಗೆ ಆ ಒಂದು ವ್ಯಸನ ಇರ್ತದೆ, ಅಂದ್ರೆ ಇನ್ನೊಬ್ಬರನ್ನ ಎಲ್ಲರಿಗೂ ಗೊತ್ತಾಗುವ ಹಾಗೆ ತಿದ್ದುವುದು ಅಂತ. ವೈಯಕ್ತಿಕವಾಗಿ ಹೇಳೋದಲ್ಲ, ಕರೆದು ಸಭೆಯ ಮಧ್ಯದಲ್ಲಿ ಅವಮಾನ ಮಾಡಿ, ಮರ್ಯಾದೆಗೆ ಕಡಿಮೆ ಆಗುವಾಗ ಮಾಡಿ, ಒಬ್ಬನ ತಪ್ಪನ್ನು ಎತ್ತಿ ಹೇಳುವಂಥದ್ದು, ಇದೆಲ್ಲ ಅಭ್ಯಾಸ. ಈಗ ಎಲ್ಲಿವರೆಗೆ ಅದು ಇದೆ ಅಂದ್ರೆ, ಅಮರಕೋಶಕಾರ ಈ ಪಂಡಿತ ಪರ್ಯಾಯ ಶಬ್ದಗಳ ಮಧ್ಯದಲ್ಲಿ ದೋಷಜ್ಞ ಅಂತ ಒಂದು ಸೇರಿಸ್ಬಿಟ್ಟಿದ್ದಾನೆ.
ವಿದ್ವಾನ್ ವಿಪಶ್ಚಿತ್ ದೋಷಜ್ಞ ಪಂಡಿತ ಶಬ್ದಕ್ಕೆ ಅನೇಕ ಪರ್ಯಾಯ ಶಬ್ದಗಳಿದೆ. ವಿದ್ವಾನ್ ಅಂತಿದೆ, ವಿಪಶ್ಚಿತ್ ಅಂತಿದೆ, ಹೀಗೆಲ್ಲ ಇದೆ. ಅದರ ಮಧ್ಯೆ ದೋಷಜ್ಞ ಅಂತ. ದೋಷಜ್ಞ ಅಂದ್ರೆ ಅದು ತಪ್ಪು ಹುಡುಕುವವನು ಅಂತ. ತಪ್ಪು ಹುಡುಕುವುದು ತಪ್ಪಲ್ಲ, ಹೇಳುವುದು ತಪ್ಪಲ್ಲ. ಆದ್ರೆ ತಪ್ಪನ್ನು ಹೇಳುವಾಗ ಅವನು ತಿದ್ಕೋಬೇಕು ಅನ್ನೋದಕ್ಕಿಂತ ಹೆಚ್ಚು ನಾನು ಪಂಡಿತ ಅಂತ ಗೊತ್ತಾಗಬೇಕು ಅಂತ. ಅದು ಎಲ್ರಿಗೂ ಗೊತ್ತಾಗಬೇಕು, ಇಡೀ ಸಭೆಗೆಲ್ಲ ಗೊತ್ತಾಗಬೇಕು. ಅವನ ಮರ್ಯಾದೆ ಹೋದ್ರೂ ಚಿಂತೆ ಇಲ್ಲ ಅಂತ. ತಿದ್ಕೊಳ್ಳೋದು ಇಲ್ಲ. ಹೀಗೆಲ್ಲ ಅವಮಾನ ಮಾಡಿ ಹೇಳಿದಾಗ ಮನಸ್ಸಿಗೆ ನೋವಾಗೋದ್ರಿಂದ ತಿದ್ಕೊಳ್ಬೇಕಾದ್ರೆ ತಿದ್ಕೊಳ್ಳೋದು ಕೂಡ ಇಲ್ಲ ಅಂತ. ಹಾಗಾಗಿ ಮೊದಲನೇದಾಗಿ ನೀನ್ ಯಾರನ್ನೂ ತಿದ್ದಬೇಕಾಗಿಲ್ಲ, ನೀ ತಿದ್ಕೋ ಸಾಕು. ಸಂದರ್ಭ ಇದ್ದಾಗಲೂ ಕೂಡ ಹೇಗೆ ತಿದ್ದಬೇಕು, ಯಾರು ತಿದ್ದಬೇಕು, ಯಾವಾಗ ತಿದ್ದಬೇಕು, ಇದರ ಪರಿಜ್ಞಾನ ಇಲ್ಲದೆ ಇದ್ರೆ ಅದು ಕೊಡಬೇಕಾದ ಪರಿಣಾಮ ಕೊಡೋದಿಲ್ಲ, ವಿಪರೀತ ಪರಿಣಾಮವನ್ನು ಕೊಡ್ತದೆ ಅಂತ. ಅದಕ್ಕಿರೋ ಗಾದೆ ಅದು. ಪಕ್ಕದವನ ಎಲೆಯ ನೊಣ ಕಾಣಿಸ್ತಾ ಇದೆ, ಅದೇ ಸಮಯದಲ್ಲಿ ಇವನ ಎಲೆಯಲ್ಲಿ ಹಂದಿ ಇದೆಯಂತೆ. ಅದು ಯಾಕೆ ಬಂದಿತ್ತೋ ಗೊತ್ತಿಲ್ಲ, ಹಂದಿ ಇದೆಯಂತೆ, ಕಾಣಿಸ್ತಾ ಇಲ್ಲ. ರಾಮನ ಬಗ್ಗೆ ಅನೇಕ ರಾಮನ ಗುಣಗಳನ್ನ ವಾಲ್ಮೀಕಿಗಳ ವರ್ಣನೆ ಮಾಡಬೇಕಾದ್ರೆ ಇದೊಂದು ಶಬ್ದವನ್ನು ಹೇಳ್ತಾರೆ, ಸ್ವದೋಷ ಪರದೋಷವಿತು ಅಂತ. ರಾಮನಿಗೆ ಅನ್ಯರ ದೋಷಗಳು ಗೊತ್ತಾಗ್ತಾ ಇತ್ತು, ಹೇಳ್ತಾ ಇದ್ದ ಅಂತಲ್ಲ, ಹಾಗೆ ಹೇಳ್ತಾ ಇರ್ಲಿಲ್ಲ. ಅನ್ಯರ ದೋಷಗಳನ್ನು ಬಲ್ಲವನಾಗಿದ್ದ, ಅದಕ್ಕಿಂತ ಮೊದಲು ಸ್ವದೋಷವನ್ನು, ತನ್ನ ದೋಷಗಳನ್ನು ಬಲ್ಲವನಾಗಿದ್ದ. ಮೊದಲ ಗಮನ ತನ್ನ ಕಡೆ ಇರ್ತಾ ಇತ್ತು ಅಂತ ಹೇಳ್ತಾರಲ್ಲ. ಏನು ಕೈ ತೋರಿಸ್ಬೇಕಾದ್ರೆ ಒಂದು ಬೆರಳು ಆ ಕಡೆ ಇದ್ರೆ ಮೂರು ಬೆರಳು ಈ ಕಡೆ ಇರ್ತದೆ ಅಂತ. ಹಾಗೆ ಮೊಟ್ಟ ಮೊದಲು ತಾನು ಹೇಗಿದ್ದೇನೆ, ತನ್ನ ದೋಷಗಳೇನು, ತನ್ನ ತಪ್ಪುತರಗಳೇನು ಎಂಬುದನ್ನು ಗಮನಿಸಿಕೊಂಡು ಆಮೇಲೆ ಇನ್ನೊಬ್ಬರ ದೋಷದ ಬಗ್ಗೆ ಎಂಬುದಕ್ಕೆ ವಾಲ್ಮೀಕಿಗಳು ಮತ್ತು ಶ್ರೀರಾಮಚಂದ್ರ ಆ ಸ್ವದೋಷ ಪರದೋಷ ಅನ್ನೋ ಶಬ್ದದ ಮೂಲಕವಾಗಿ ಮಾರ್ಗದರ್ಶಕರಾಗಿದ್ದಾರೆ ಅಂತ. ಹಾಗಾಗಿ ಹಾಗೆ ಮಾಡ್ಕೋಬೇಕು. ಮತ್ತೆ ಕೆಲವರಿಗೆ ಹಾಗೆ ಅನಿಸ್ತದೆ, ನಾನು ಎಲ್ಲ ತಿದ್ಕೊಂಡು ಮುಗ್ದಿದೆ, ಬಹಳಷ್ಟು ಜೀವನದಲ್ಲಿ ಪ್ರಯತ್ನಗಳನ್ನು ಮಾಡಿ ಸಾಧನೆಗಳನ್ನು ಮಾಡಿ ನನ್ನನ್ನು ನಾನು ಅವಲೋಕನ ಮಾಡಿಕೊಂಡು ಈಗ ಪರಿಷ್ಕೃತ ರೂಪ ಹೇಗಿರುವಂಥದ್ದು, ಸಂಪೂರ್ಣ ಪರಿಷ್ಕೃತ ರೂಪ, ಫೈನಲ್ ಫಿನಿಶ್ಡ್ ಪ್ರಾಡಕ್ಟ್ ಅದು, ಇನ್ನೇನು ತಿದ್ದುಪಡಿ ಮಾಡೋಕ್ಕಿಲ್ಲ ಅಂತ ನಮ್ಮಲ್ಲೇ ನಾವೇ ಎಲ್ಲ ಅಂದ್ಕೊಂಡಿದ್ದೇವೆ, ನಮ್ಮಲ್ಲಿ ಹೆಚ್ಚಿನವರು ಕೂಡ ಅಂದ್ಕೊಂಡಿದ್ದೇವೆ. ಅದು ಸುಳ್ಳು. ಸಾಯುವವರೆಗೂ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ದೆಸೆ ಅನ್ನುವುದು ಕೊನೆವರೆಗೂ ಇದೆ. ಒಂದು ವೇಳೆ ನೀವೇನು ಕಲಿತಾ ಇಲ್ಲ ಅಂದ್ರೆ ನೀವು ಸತ್ತಿದ್ದೀರಿ ಅಂತ ಅರ್ಥ ಅದಕ್ಕೆ. ನಾವೇನು ಕಲಿತಾ ಇಲ್ಲ ಅಂದ್ರೆ ನಾವು ಬದುಕಿಲ್ಲ ಅಂತ ಅರ್ಥ ಅದಕ್ಕೆ. ಆ ಬದುಕಿಗೆ ಅರ್ಥವೂ ಇಲ್ಲ ಅಂತ. ಕೊನೆಯ ಕ್ಷಣದವರೆಗೂ, ಜೀವ ಹೋಗುವಲ್ಲಿವರೆಗೂ ಕಲಿಯುವಂಥದ್ದಿದ್ದೇ ಇದೆ. ಅದರಲ್ಲಿ ಕೂಡ ತನ್ನ ಬಗ್ಗೆ ನಾನು ತಿಳ್ಕೊಳ್ಳುವಂಥದ್ದು, ತಿದ್ದುಕೊಳ್ಳುವಂಥದ್ದು ಇದ್ದೇ ಇರ್ತದೆ ಅಂತ. ನಿಮಗಿದನ್ನು ಹೇಳುವಾಗ ನಾವು ಕೂಡ ಇದನ್ನು ಮಾಡ್ತೇವೆ ಅಂತ. ಇವತ್ತಿಗಾದ್ರೂ ಕೂಡ ಪ್ರತಿದಿನವೂ ಇಡೀ ದಿನಚರಿಯಲ್ಲಿ ಪ್ರತಿಯೊಂದು ವಿಷಯವನ್ನು ಒಂದ್ಸಾರಿ ಗಮನಿಸುವಂಥದ್ದು, ಏನಾದ್ರು ತಿದ್ದೋದಕ್ಕೆ ಇದೆಯಾ ಅಂತ ನೋಡುವಂಥದ್ದು ಇದ್ದೇ ಇದೆ ಅಂತ. ನಿದ್ದೆ ಇರ್ಬೋದು, ಆಹಾರ ಇರ್ಬೋದು, ಮಾತಿರ್ಬೋದು, ಒಂದು ಬಟ್ಟೆ ಉಡುವ ಕ್ರಮ ಇರ್ಬೋದು, ಒಂದೊಂದು ಸಂಗತಿಗಳು ಅಂತ, ನಮ್ಮ ವ್ಯವಹಾರ ಇರ್ಬೋದು, ನಾವು ಮಾಡುವ ಯಾವುದೇ ಕೆಲಸ ಇರ್ಬೋದು, ಅಲ್ಲಿ ತಿದ್ದುಕೊಳ್ಳೋ ವಿಷಯ ಪ್ರತಿನಿತ್ಯ ಇದ್ದೇ ಇದೆ. ಅದು ಶಿಷ್ಯನಿಗಾದ್ರೂ ಇದೆ, ಗುರುವಿಗಾದ್ರೂ ಇದೆ, ಸಾಕ್ಷಾತ್ ಅವತಾರ ಪುರುಷನಿಗಾದ್ರೂ ಕೂಡ ಇದ್ದೇ ಇದೆ. ಹಾಗಾಗಿ ತನ್ನನ್ನು ತಾನು ನಿತ್ಯ ಸಿಂಗರಿಸಿಕೊಳ್ಬೇಕು, ನಿತ್ಯ ಪರಿಷ್ಕಾರ ಮಾಡ್ಕೊಳ್ಬೇಕು. ಆಂಗ್ಲರ ಒಂದು ಗಾದೆ ನೆನಪಾಗ್ತದೆ ನಮಗೆ, you are the greatest project you will ever work on. ಇದಕ್ಕಿಂತ ದೊಡ್ಡ ಪ್ರಾಜೆಕ್ಟ್ ವರ್ಕ್ ಅಂತ ಬೇರೆ ಇಲ್ಲ. ಯಾವುದಕ್ಕಿಂತ? ನಮಗಿಂತ. ನಮ್ಮನ್ನು ನಾವು ಪರಿಷ್ಕರಿಸ್ಕೊಳ್ಳುವುದು, ನಮ್ಮನ್ನು ನಾವು ತಿದ್ದುಕೊಳ್ಳೋದಿದೆಯಲ್ಲ, ಇದೇ ಅತ್ಯಂತ ದೊಡ್ಡ ಪ್ರಾಜೆಕ್ಟ್ ನಮ್ಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಅಂತ. ಹಾಗಾಗಿ ಇದನ್ನು ಮಾಡ್ತಾ ಹೋಗಬೇಕು, ನಾವು ಕೊನೆಯವರೆಗೂ ಮಾಡ್ತಾ ಹೋಗಬೇಕು. ಅದು ಇರ್ತದೆ ಅಂತ, ಖಂಡಿತವಾಗಿ ಕೂಡ ಇರ್ತದೆ ಅಂತ. ಹಾಗಾಗಿ ನಾವು ನಮ್ಮಷ್ಟಕ್ಕೆ ಆಲೋಚನೆ ಮಾಡೋದು ಮಾತ್ರ ಅಲ್ಲ, ಬಲ್ಲವರು ಯಾರು, ಅನುಭವಿಗಳು ಯಾರು, ತಿಳಿದವರು ಯಾರು, ಸಾಧನೆ ಮಾಡಿದವರು ಯಾರು, ಅಂಥವರ ಪದತಲದಲ್ಲಿ ಕುಳಿತು ಅವರಿಂದ ನಾಲ್ಕು ಒಳ್ಳೆ ಮಾತನ್ನು ಕೇಳಬೇಕು. ನಾವು ಗೊತ್ತಿರೋ ವಿಷಯ ಏನಾದರೂ ಕೂಡ ಅವ್ರ ಬಾಯಿಂದ ಕೇಳಬೇಕು, ಇದು ಹೇಗೆ, ಇದು ಹೇಗೆ, ಇದು ಸರಿಯಾ ಅಂತ, ಇದನ್ನು ಹೇಗೆ ಮಾಡಬೇಕು ಎಂಬುದನ್ನು ನಾವು ಕೇಳ್ತಾನೆ ಇರಬೇಕು. ಆಗ ನಮಗೆ ಅಂದ್ರೆ ಗೊತ್ತಿದ್ದು ಗೊತ್ತಿಲ್ಲದೆ ಹೊಸ ಹೊಸ ತಿಳುವಳಿಕೆಗಳು ನಮಗೆ ಬರ್ತವೆ ಅಂತ ನಮ್ಮ ಈ ತೈತ್ತಿರೀಯ ಉಪನಿಷತ್ತಿನ ಶಿಕ್ಷಾವಲ್ಲಿಯಲ್ಲಿ ಇದರ ಬಗ್ಗೆ ಹೇಳ್ತಾರೆ. ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ಹೊರಟ ವಿದ್ಯಾರ್ಥಿಗೆ ಗುರು ಉಪದೇಶಗಳನ್ನು ಮಾಡುವಾಗ ಈ ಮಾತುಗಳನ್ನು ಹೇಳ್ತಾರೆ ಅಲ್ಲಿ. ಏಕೇಚ ಅಸ್ಮಚ್ಛೇಯಾಗ್ಮಸೋ ಬ್ರಾಹ್ಮಣ, ನಮಗಿಂತ ಹಿರಿಯರಾದವರು ತಿಳಿದವರು ಹೋಗು, ಅವರಲ್ಲಿ ಜಿಜ್ಞಾಸೆಗಳನ್ನ ಕೇಳು, ತಿಳ್ಕೊ ಅಂತ. ಅಂತೂ ತಿದ್ದುಕೊಳ್ಳೋದನ್ನು ನಾವು ಯಾವ ಕಾರಣಕ್ಕೂ ಬಿಡಬಾರ್ದು. ಒಂದು ವೇಳೆ ನಮಗೆ ನಮ್ಮ ಜೀವನದಲ್ಲಿ ಯಾವಾಗಾದ್ರೂ ತಿದ್ದುವ ಅವಕಾಶ ಬಂದರೆ, ತಿದ್ದುವ ಕರ್ತವ್ಯ ಬಂದರೆ, ನಮ್ಮ ಮಗುವನ್ನು ನಾವು ತಿದ್ದಬೇಕು, ಉದಾಹರಣೆಗೆ ನಮ್ಮ ಶಿಷ್ಯನನ್ನು ನಾವು ತಿದ್ದಬೇಕು, ಇಂಥದ್ದು ಬಂದರೆ ಅದನ್ನು ಮಾಡಬೇಕಾಗ್ತದೆ ನಾವು. ಆದರೆ ಅಂಥ ಅವಕಾಶ ಬಂದರೂ ಕೂಡ ನಮ್ಮನ್ನು ನಾವು ತಿದ್ದುಕೊಳ್ಳೋದನ್ನು ಮರಿಬಾರದು ಅಂತ. ಸಾಮಾನ್ಯವಾಗಿ ಅಂಥ ಅವಕಾಶ ಬರ್ತಿದ್ದ ಹಾಗೇನೆ ನಮ್ಮನ್ನು ತಿದ್ದುಕೊಳ್ಳೋದಿದೆ ಅನ್ನೋದು ಮರ್ತೋಗ್ಬಿಡ್ತದೆ. ಇನ್ನೊಬ್ಬರನ್ನು ತಿದ್ದುವ ಅವಕಾಶ ಯಾವಾಗ ನಮಗೆ ಸಿಕ್ತು, ಆಗ ಆಗುವ ದೊಡ್ಡ ದುರಂತ ಏನು ಅಂದ್ರೆ ನಾನು ಪೂರ್ಣ ಅಂತ ಅನ್ಸ್ಬಿಡ್ತದೆ ಅಂತ. ಯಾವತ್ತು ನಮಗೆ ನಾವು ಪೂರ್ಣ ಅಂತ ಅನ್ನಿಸ್ತೋ ಅವತ್ತಿಗೆ ಬೆಳವಣಿಗೆ ಮುಕ್ತಾಯ, ಅಲ್ಲಿಂದ ಮುಂದೆ ಬೆಳವಣಿಗೆ ಅಂತ ಇಲ್ಲ, ಜಿಜ್ಞಾಸವೇ ಇಲ್ಲ ಅಂತ. ನಾನು ಪೂರ್ಣ ಅಂತ ಅನ್ನಿಸ್ಬಾರ್ದು, ನನಗಿನ್ನೂ ತಿಳ್ಕೊಳ್ಳುವಂಥದ್ದೇ ಇದೆ, ತಿದ್ದುಕೊಳ್ಳುವಂಥದ್ದೇ ಅಂತಲೇ ನಮ್ಗೆ ಅನಿಸ್ಬೇಕು ಅಂತ, ಅದು ಕರ್ತವ್ಯ ಅಂತ. ಬ್ರಹ್ಮಜ್ಞಾನಿಗಳು ಪಿಪ್ಪಲಾದರು ಅವರ ಬಳಿಗೆ ಅನೇಕ ಒಂದು ನಾಲ್ಕೈದು ಜನ ವಿದ್ಯಾರ್ಥಿಗಳು ಹೋಗ್ತಾರೆ ಬ್ರಹ್ಮಜ್ಞಾನವನ್ನು ಬಯಸಿ. ಅವ್ರು ಹೇಳ್ತಾರೆ, ಸಂವತ್ಸರಂ ವತ್ಸ್ಯಥ, ಒಂದು ವರ್ಷ ಇರಿ, ನನ್ನನ್ನು ನೋಡಿ ಒಂದು ವರ್ಷ ಅವಲೋಕನ ಮಾಡಿ, ನಾನು ಹೇಗಿದ್ದೇನೆ, ಎಂಥವನು, ನನ್ನ ನಡೀರಿ, ಪ್ರಶ್ನೆಗಳನ್ನು ಕೇಳಿ. ಯಥಾಕಾಮಾನ್ ಪ್ರಶ್ನಾನ್ ಪೃಚ್ಛತ, ಬೇಕಾದ ನಿಮಗೆ ಮನಸ್ಸಿಗೆ ಬಂದ ಹಾಗೆ ಇಷ್ಟಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳಿ. ಯದಿ ವಿಜ್ಞಾಸ್ಯಾಮಃ ಸರ್ವಂ ಭವೋ ವಕ್ಷ್ಯಾಮಃ, ಗೊತ್ತಿದ್ರೆ ಉತ್ತರ ಹೇಳೋಣ, ತಿಳಿದಿದ್ದರೆ ಉತ್ತರ ಹೇಳೋಣ ಎಂದವರು ಬ್ರಹ್ಮಜ್ಞಾನಿಗಳು. ಆದರೆ ನಾವು ಮಾತ್ರ ಗೊತ್ತಿಲ್ಲದ ವಿಷಯಕ್ಕೂ ಉತ್ತರ ಕೊಡ್ತಾ ಇರ್ತೇವೆ ಅಂತ. ನಿಜವಾಗಲೂ ಗೊತ್ತಿಲ್ಲ, ಏನೋ ಒಂದು ಉತ್ತರ ಹೇಳೋದು, ಯೋಚನೆ ಮಾಡಿ ಉತ್ತರ ಹೇಳೋದು ಇದೆಲ್ಲ ಅಂತ. ಗೊತ್ತಿಲ್ಲದಿದ್ರೆ ಬಹಳ ಸರಳ ಇದೆ, ಈ ವಿಷಯ ನಂಗೆ ಗೊತ್ತಿಲ್ಲ ಅಂತ ಇದನ್ನು ತಿಳ್ಕೊಂಡು ಹೇಳ್ತೇನೆ ಇದನ್ನ ಅಂತ ಹೇಳೋಕ್ಕಾಗೋದಿಲ್ವಾ? ಈಗೂ ಬಿಟ್ಕೊಡೋದಿಲ್ಲ, ಇಲ್ಲ ನಂಗೆ ಗೊತ್ತು, ಗೊತ್ತಿಲ್ಲ ಆದ್ರೂ ನಿನ್ನ ಮುಂದೆ ನಾನು ಗೊತ್ತಿಲ್ಲ ಅಂತ ತೋರಿಸ್ಕೊಡೋದಿಲ್ಲ, ಗೊತ್ತಿದೆ ಅಂತ ತೋರಿಸ್ಕೊಡೋದು ಅನ್ನೋ ಭಾವನೆ ನಮ್ಮನ್ನ ಕಾಡ್ತದೆ ಅಂತ. ಹಾಗಾಗಿ ನಾವು ಈ ಒಂದು ಸಂಗತಿಯನ್ನ ಯಾವಾಗಲೂ ಮನಸ್ಸಲ್ಲಿಟ್ಕೊಳ್ಬೇಕು ಅಂತ. ನಾನು ವಿದ್ಯಾರ್ಥಿ, ನಾನು ಗುರುವಾಗಿರ್ಬೋದು ಯೋಗವಶಾತ್, ಆದ್ರೆ ವಿದ್ಯಾರ್ಥಿ ದೇಶ ಮುಗಿಲಿಲ್ಲ, ವಿದ್ಯಾರ್ಥಿತ್ವ ಮುಗಿಲಿಲ್ಲ, ಅದು ಯಾವತ್ತೂ ಇರುವಂಥದ್ದು. ಈ ಗುರುತ್ವ ಯಾವಾಗಲಾದ್ರೂ ಪ್ರಾರಂಭ ಆಗ್ಬೋದು, ಯಾವಾಗಲಾದ್ರೂ ಮುಗಿಬೋದು. ಆದರೆ ವಿದ್ಯಾರ್ಥಿತ್ವ ಹಾಗಲ್ಲ, ಅದು ಹುಟ್ಟುವಾಗಲೂ ಪ್ರಾರಂಭ, ಕೊನೆಯವರೆಗೂ ಜನ್ಮ ಮುಗಿದ್ರೂ ಕೂಡ ಮುಂದುವರಿಯುತ್ತದೆ. ಮೋಕ್ಷ ಪರ್ಯಂತ, ಮೋಕ್ಷ ಆಗುವಲ್ಲಿವರೆಗೆ, ಇನ್ನು ಜನ್ಮ ಇಲ್ಲ ಅಂತ ಆಗುವಲ್ಲಿವರೆಗೆ, ಇನ್ನೊಮ್ಮೆ ಹುಟ್ಟಿ ಬಂದರೂ ಕೂಡ ವಿದ್ಯಾರ್ಥಿಯವನು, ಮತ್ತೊಮ್ಮೆ ಹುಟ್ಟಿ ಬಂದರೂ ಕೂಡ ವಿದ್ಯಾರ್ಥಿ ಅಂತ. ಹಾಗಾಗಿ ತಿಳ್ಕೊಳ್ಳೋದಕ್ಕಿದೆ ನನ್ನ ಬಗ್ಗೆ, ಸೃಷ್ಟಿಯ ಬಗ್ಗೆ, ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದಿದೆ ಅನ್ನೋದು ಒಂದಾದ್ರೆ, ತಿದ್ದುಕೊಳ್ಳೋದಿದೆ ಅಂತ ನನ್ನನ್ನು ನಾನು ಅನ್ನೋದು ಇನ್ನೊಂದು. ಈ ತಿದ್ದುಕೊಳ್ಳೋದಿದೆ ಅನ್ನೋದನ್ನ ಯಾವತ್ತಿದ್ರೂ ಕೂಡ ನಾವು ಮರಿಬಾರ್ದು. ಇದು ನೆನಪಿರುವಷ್ಟು ಕಾಲವು ನಾವು ಇನ್ನಷ್ಟು ಮತ್ತಷ್ಟು ಒಳ್ಳೆಯವರಾಗ್ತಾ ಹೋಗ್ತೇವೆ, ಇನ್ನೂ ಶ್ರೇಷ್ಠತೆಯನ್ನು ನಾವು ಸಂಪಾದನೆ ಮಾಡ್ತಾ ಹೋಗ್ತೇವೆ. ಹಾಗಾಗಿ ಅಂತಹ ವಿದ್ಯಾರ್ಥಿತ್ವ, ತನ್ನನ್ನು ತಾನು ತಿದ್ದುಕೊಳ್ತಕ್ಕಂಥ ವಿದ್ಯಾರ್ಥಿತ್ವ ಯಾವಾಗಲೂ ನಮಗೆಲ್ಲ ಇರಲಿ. ಗುರುಗಳು, ಗುರುಗಳ ಗುರುಗಳು, ಆದಿ ಗುರುಗಳು Shankaracharya ರು ನಮಗೆ ಆ ಬುದ್ಧಿಯನ್ನು, ಕಲಿಯುವ, ತಿಳಿಯುವ, ತಿದ್ದುಕೊಳ್ಳುವ ಬುದ್ಧಿಯನ್ನು ಯಾವಾಗಲೂ ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣ. hareraama.